Hi, welcome welcome to my YouTube channel. ಹೇಗಿದ್ದೀರಾ ಎಲ್ಲ? ಆರಾಮಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ನಾನು ಚೆನ್ನಾಗಿದ್ದೀನಿ. ಎಲ್ಲರದು ಟಿಫನ್ ಆಯಿತಾ? ನಂದು ಆಯಿತು ಟಿಫನ್ನು. ಇವತ್ತು ಏನು ಟಿಫನ್ನು? ಇಡ್ಲಿ ಚಟ್ನಿ ಮಾಡಿದ್ವಿ, ಆಯಿತು. ಸ್ವಲ್ಪ ಆಚೆ ಕಡೆ ಕೆಲಸ ಇತ್ತು, ಹೋಗಿ ಹಂಗೆ ಮೌರ್ಯ ಟಾಯ್ಸ್ ಬೇಕು ಅಂದ, ಅವನು ಕೊಡಿಸ್ಕೊಂಡು ಕರ್ಕೊಂಬಂದೆ. ಸೊ ಇವತ್ತು ಬೆಂಡೆಕಾಯಿ ಗೊಜ್ಜು ತೋರಿಸೋಣ ಅಂದ್ಕೊಂಡಿದ್ದೀನಿ. ನೆನ್ನೆ ಮಾಡಿದ ಮೆಣಸಿನ ಪುಡಿ ಇದೆಯಲ್ಲ, ಅದನ್ನು ಹಾಕಿ ಬೆಂಡೆಕಾಯಿ ಗೊಜ್ಜು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಅದಕ್ಕೆ ಏನೇನು ಬೇಕು ನೋಡ್ಕೊಳ್ಳಿ. ಇದರಲ್ಲಿ ನಾನು 1 kg ಬೆಂಡೆಕಾಯಿ ತೊಗೊಂಡಿದ್ದೀನಿ. ತೊಗೊಂಡಿದ್ದನ್ನ ಚೆನ್ನಾಗೆ ತೊಳೆದು ಕ್ಲೀನಾಗಿ ಒರೆಸಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. 1 kg ಬೆಂಡೆಕಾಯಿ ಇದು. ಇದಕ್ಕೆ ಬೇಕಾಗಿರೋ ಸಾಮಗ್ರಿಗಳು ನೋಡಿ. ಇದು ಮುಕ್ಕಾಲು ತೆಂಗಿನಕಾಯಿ, ಒಂದು 2 ಗೋಲಿಯಷ್ಟು ಬೆಲ್ಲ, ಮತ್ತು ಇದು 3 ಸ್ಪೂನು ಖಾರದ ಪುಡಿ, ಆಮೇಲೆ ಒಂದು ನಿಂಬೆಹಣ್ಣು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ಇದಕ್ಕಿಷ್ಟೇ ಸಾಕು. ಇಷ್ಟು ಮಾಡಿ ಮತ್ತು ಅರಿಶಿನ ಪುಡಿ ಒಂದು ಸ್ವಲ್ಪ ಹಾಕ್ಕೊಂಡಿದ್ದೀನಿ. ನೆನ್ನೆ ಮಾಡಿದ್ದು ಸಾಂಬಾರ್ದು ಪುಡಿ ಮಾಡೋದ್ನೆಲ್ಲ ನೆನ್ನೆ ನಾನು ಹುಳಿ ಪುಡಿ, ಆ ಪುಡಿ ಇದಕ್ಕೆ ಹಾಕ್ಕೊಂಡಿದ್ದೀನಿ. ಅಂದರೆ ತರಕಾರಿ ಸಾಂಬಾರ್ಗೆ ಹಾಕೋ ಪುಡಿ. ಈ ಗೊಜ್ಜಿಗೂ ಇದೇ ಹಾಕೋಬೇಕು, ತುಂಬ ಚೆನ್ನಾಗಿರುತ್ತೆ. ಇದನ್ನು ಹೆಂಗೆ ಮಾಡೋದಂತ ತೋರಿಸ್ತೀನಿ. ಫಸ್ಟ್ ಏನು ಮಾಡಬೇಕಂದ್ರೆ ಬೆಂಡೆಕಾಯಿನ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೋಬೇಕು. ಸ್ಟವ್ ಅಳಿಸ್ತೀನಿ. ಯಾಕೋ ಸ್ವಲ್ಪ ಕೆಮ್ಮು, ಇದಕ್ಕೆ ಸ್ವಲ್ಪ ಎಣ್ಣೆ ಚೆನ್ನಾಗಿ ಹಾಕ್ಕೊಂಡು ಚೆನ್ನಾಗೆ ಹುರ್ಕೋಬೇಕು. ಇಲ್ಲಾಂದರೆ ಅದು ಒಂಥರ ಲೋಳೆ ಲೋಳೆ ಹೋಗೋದೇ ಇಲ್ಲ. ಎಣ್ಣೆ ಹಾಕಿ ಚೆನ್ನಾಗಿ ಹುರಿದ್ರೆ ಚೆನ್ನಾಗಿರುತ್ತೆ. ನೋಡಿ, ನಾನು ಮೆಣಸಿನ ಪುಡಿ ಈ ಸ್ಪೂನಲ್ಲಿ ತೊಗೊಂಡಿರೋದು, 3 ಸ್ಪೂನ್ ತೊಗೊಂಡಿದ್ದೀನಿ. ನಿಮ್ಮ ಖಾರ ಎಷ್ಟು ಬೇಕೋ ಅಷ್ಟು ತೊಗೋಬೋದು. ನಾನು ಸ್ವಲ್ಪ ಖಾರ ಹಾಕ್ಕೊಂಡಿದ್ದೀನಿ. 3 ಅಂದರೆ ಇದು 1 kg ಬೆಂಡೆಕಾಯಿಗೆ 3 ಸ್ಪೂನ್ ಖಾರ. ಅದೇನು ಅಷ್ಟೊಂದು ಖಾರ ಕಾಣಿಸಲ್ಲ. ನೀವು ಖಾರ ನಿಮಗೆ ನಿಮ್ಮ ಟೇಸ್ಟಿಗೆ ಎಷ್ಟು ಖಾರ ಬೇಕೋ ಅಷ್ಟು ಹಾಕೋಬೋದು ನೀವು ಪೌಡರ್ನ. ಆಮೇಲೆ ನೀವು ಮೆಣಸಿನ ಪುಡಿ ಮಾಡಿಸಿರ್ತೀರಲ್ವ, ಹುಳಿ ಪುಡಿ ಹಾಕೊಳ್ಳಿ ಇದಕ್ಕೆ, ತುಂಬ ಚೆನ್ನಾಗಿರುತ್ತೆ. ಅದರಲ್ಲಿ ಖಾರ ಎಷ್ಟಿರುತ್ತೋ ಏನೋ, ಆ ಥರ ನಿಮಗೆ ನಿಮ್ಮ ಟೇಸ್ಟ್ಗೆ ಹೆಂಗೆ ಬೇಕೋ ಆ ಥರ ಮಾಡ್ಕೊಳ್ಳಿ. ನಾನು ಮಾತ್ರ ನೋಡಿ ಈ ಸ್ಪೂನಲ್ಲಿ 3 ಸ್ಪೂನು ಸಾಂಬಾರು ಪುಡಿ ನೆನ್ನೆ ಮಾಡಿಸಿ ನಿಮಗೆ ತೋರಿಸಿದ್ನಲ್ಲ ಆ ಪುಡಿ. ಈಗ ನೋಡಿ, ಇದು ಬೆಂಡೆಕಾಯಿ ಚೆನ್ನಾಗಿ ಹುರ್ಕೋತೀನಿ ನಾನು. ಇದು ಚೆನ್ನಾಗಿ ಹುರ್ಕೋಬೇಕು, ಇಲ್ಲಾಂದರೆ ಆ ಲೋಳೆ ಲೋಳೆ ಹಂಗಂಗೆ ಇರುತ್ತೆ ಸಾರಲ್ಲಿ. ಅಂದರೆ ನಾವು ಊಟ ಮಾಡಬೇಕಾದ್ರೆ ಇದು ಬೆಂಡೆಕಾಯಲ್ಲಿ. ಅದರಿಂದ ಸ್ವಲ್ಪ ಚೆನ್ನಾಗಿ ಹುರ್ಕೋಬೇಕು. ಆಮೇಲೆ ನಮ್ಗೆ ಯಾರೋ ಸಬ್ಸ್ಕ್ರೈಬರು, ನಮಗೆ ಗೊತ್ತಿರೋ ಸಬ್ಸ್ಕ್ರೈಬರು, ತುಂಬ ಧನ್ಯವಾದಗಳು. ಅವ್ರು ನನಗೆ ಹಾಗಲಕಾಯಿ ರೆಸಿಪಿ ಮಾಡೋದು ತೋರಿಸಿ ಅಂತ ಹೇಳಿದ್ದಾರೆ. ಈ ವೀಕಲ್ಲಿ ತೋರಿಸ್ತೀನಿ ಅದನ್ನು ಹೆಂಗೆ ಮಾಡೋದು ಅಂತ. ಅದು 2 ಥರ ಮಾಡ್ಕೋಬೋದು. ಸುಮ್ಮನೆ ಫ್ರೈ ಮಾಡ್ಬೋದು ಉಪ್ಪು ಖಾರ ಹಾಕ್ಕೊಂಡು, ಆಮೇಲೆ ಅದ್ರದ್ದು ಗೊಜ್ಜು ಕೂಡ ಮಾಡ್ಬೋದು. ಆ 2 ರೆಸಿಪಿ ನಾನು ತೋರಿಸ್ಕೊಡ್ತೀನಿ ಹೆಂಗೆ ಅಂತ. ಇದನ್ನು ಸ್ವಲ್ಪ ಚೆನ್ನಾಗಿ ಹುರಿತೀನಿ. ಸ್ವಲ್ಪ ಎಣ್ಣೆ ಜಾಸ್ತಿನೇ ಹಾಕಿ ಹುರ್ಕೊಳ್ಳಿ, ಚೆನ್ನಾಗಿರುತ್ತೆ ಇದು. ಎಣ್ಣೆ BP sugar ಇರೋ ಅಂಥವ್ರು ಸ್ವಲ್ಪ ಎಣ್ಣೆ ಕಡಿಮೆ ಹಾಕ್ಕೊಳ್ಳಿ.
ಚೆನ್ನಾಗಿರುತ್ತೆ. ಕೆಲವರು ಮೊಸರು ಹಾಕ್ಬಿಟ್ಟು ಹುರಿತಾರೆ ಇದನ್ನು, ಲೋಳೆ ಎಲ್ಲ ಹೋಗಲಿ ಅಂತ. ಬಟ್ ನನಗೆ ಎಣ್ಣೆ ಹಾಕಿ ಅಭ್ಯಾಸ ಇದೆ. ಸೊ ಹಂಗಾಗಿ ಎಣ್ಣೆಲೇ ಹುರಿತೀನಿ ಇದನ್ನು. ಇವಾಗ ಬೆಂಡೆಕಾಯಿ ಹುರಿತಾ ಇದೆ, ಹುರಿಯೋಕೆ ಇಟ್ಟಿದ್ದೀನಿ. ಅದು ಹುರಿಯೋವರೆಗೂ ನಾವು ಖಾರ ಬೀಸ್ಕೊಂಬಿಡೋಣ, ಗ್ರೈಂಡ್ ಮಾಡ್ಕೊಂಡು. ನೋಡಿ, ಒಂದು ನಿಂಬೆಹಣ್ಣಷ್ಟು ಗಾತ್ರ ಹುಣಸೆಹಣ್ಣು ತೊಗೊಂಡಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅಷ್ಟು ತೊಗೊಳ್ಳಿ, ಅದು ನಿಮ್ಮ ರುಚಿಗೆ ತಕ್ಕಷ್ಟು. ಹುಳಿ ಜಾಸ್ತಿ ಬೇಕು ಅಂದರೆ ಜಾಸ್ತಿ ತೊಗೊಳ್ಳಿ. ಬಟ್ ಇದು ಈ ಗೊಜ್ಜು ಹುಳಿ ಇದ್ರೇ ತುಂಬ ಚೆನ್ನಾಗಿ ಅನಿಸೋದು. ಸೊ ನಾನು ಇದು 1 kgಗೆ ಒಂದು ನಿಂಬೆಹಣ್ಣು ಗಾತ್ರ ತೊಗೊಂಡಿದ್ದೀನಿ. ನೀವು ಎಷ್ಟಕ್ಕೆ ಮಾಡ್ತೀರಾ ಅಷ್ಟಕ್ಕೆ ಇದನ್ನು ಕಮ್ಮಿ ಮಾಡಿದ್ರೆ ಇದನ್ನು ಅಳತೆ ಕಮ್ಮಿ ಮಾಡ್ಕೊಳ್ಳಿ, ಜಾಸ್ತಿ ಮಾಡಿದ್ರೆ ಇದು ಡಬಲ್ ಮಾಡ್ಕೊಳ್ಳಿ. ಹುಣಸೆಹಣ್ಣು ನೋಡಿ, 2 ಗೋಲಿಯಷ್ಟು ಬೆಲ್ಲ. ಇದೊಂಥರ ಟೇಸ್ಟ್ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ. ಮತ್ತು ಇದು ಮುಕ್ಕಾಲು ತೆಂಗಿನಕಾಯಿ, ಯಾಕಂದರೆ 1 kg ಇದೆಯಲ್ಲ ಅದಕ್ಕೋಸ್ಕರ ಸಾರಾಗಬೇಕಲ್ವ ಅದಕ್ಕೆ ನಮ್ಮದು, ಯಾಕಂದರೆ ಖಾರನೂ ಕಡಿಮೆ ಇರುತ್ತೆ. ಸೊ ಹಂಗಾಗಿ ಮತ್ತು ನೋಡಿ, ಇದು ಮೆಣಸಿನ್ಕಾಯಿ. ಇದು ಬೆಂಡೆಕಾಯಿ ಹುರಿಯೋ ಅಷ್ಟರಲ್ಲಿ ನಾವು ಖಾರ ರುಬ್ಕೊಂಬಿಟ್ರು. ನೋಡಿ, ಆಯಿತು, ಖಾರ ರುಬ್ಕೊಂಡೆ. ನೋಡಿ, ನೈಸಾಗಿ ರುಬ್ಕೋಬೇಕು. ಇದೇ ಎಲ್ಲ ಖಾರನೂ ಅಷ್ಟೇ, ತುಂಬ ನೈಸಾಗಿ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ. ಕೆಲವರು ಸ್ವಲ್ಪ ಈ ಬಸ್ಸಾರು ಮತ್ತು ವೆಜಿಟೇಬಲ್ ಪಲಾವ್ ಅಂಥದಕ್ಕೆ ತರ್ತರಿಯಾಗಿ ರುಬ್ಕೋತಾರೆ. ಬಟ್ ಮಾಮೂಲಿ ಸಾರುಗಳು ಗ್ರೇವಿಗಳಿಗೆಲ್ಲ ನುಣ್ಣಗೆ ರುಬ್ಕೋಬೇಕು. ನೈಸಾದಷ್ಟು ತುಂಬ ಚೆನ್ನಾಗಿರುತ್ತೆ. ಇವಾಗ ಒಲೆ ಅಂಟಿಸ್ಕೊಳ್ತೀನಿ, ಒಗ್ಗರಣೆ ಹಾಕ್ತೀನಿ. ಇದಕ್ಕೇನು ಸುಮ್ಮನೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಂಡ್ರೆ ಸಾಕು, ಒಂದೊಂದುವರೆ ಸ್ಪೂನ್ ಹಾಕ್ಕೊಂಡ್ರೆ ಸಾಕು ಒಗ್ಗರಣೆ ಮಾಡೋಕ್ಕೆ. ಎಣ್ಣೆ ಕಾದಿದ ತಕ್ಷಣ ನೋಡಿ ಸಾಸಿವೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸಾಸಿವೆ ಎಗರಿದ್ರೆ ಕರಿಬೇವು ಹಾಕ್ಕೊಂಡು ಸ್ವಲ್ಪ ಬೆಂಗಳೂರು ತಣ್ಣಗಾಗಿದೆ ಅನ್ಕೊತೀನಿ. ನೆನ್ನೆ ಎಲ್ಲ ಫುಲ್ಲು ಮಳೆ ಫ್ರೆಂಡ್ಸ್ ಇಲ್ಲೂ. ನೀವಿರೋ ಕಡೆ ಮಳೆ ಬಂತ ಏನು ಹೇಳಿ? ಕೋಕಿಲ, ನೋಡ್ಕೊಂಡ ಇದು ಹೆಂಗೆ ಮಾಡೋದು ಗೊಜ್ಜು?
ಹ್ಞೂ, ನೋಡ್ಕೊಂಡಿದ್ದೀನಿ.
ಇಷ್ಟೇ ಎಲ್ಲ ಇಷ್ಟೇ ಹದವಾಗಿ ಮಾಡ್ಕೋಬೇಕು ಮಾಡುವಾಗ. ಇನ್ನೊಂದ್ಸಲ ಸಾಕು, ಸಾಸಿವೆ ಎಲ್ಲ ಎಗುರ್ತಾ ಇದೆ. ನೋಡಿ, ಕರಿಬೇವು. ಕರಿಬೇವು ಸ್ವಲ್ಪ ಬಾಡಿಸ್ಕೊಂಡು ಕರಿಬೇವು ಸ್ವಲ್ಪ ಬಾಡಿದ್ಮೇಲೆ ಈ ಹುರ್ಕೊಂಡಿರೋ ಮಸಾಲೆ ಹಾಕೋತೀನಿ. ಇದು ತುಂಬ ನೀರು ಮಾಡ್ಕೋಬೇಡಿ, ತುಂಬ ಗಟ್ಟಿನೂ ಮಾಡ್ಕೋಬೇಡಿ, ಒಂದು ಮೀಡಿಯಮ್ ಆಗಿ ಮಾಡ್ಕೊಳ್ಳಿ, ಚೆನ್ನಾಗಾಗುತ್ತೆ. ತಿಂದ್ಬಿಟ್ಟು ನನಗೆ ಕಮೆಂಟಲ್ಲಿ ಹೇಳಿ. ಇದು ಮುದ್ದೆಗೆ ಮತ್ತು ಚಪಾತಿಗೆ ಅನ್ನಕ್ಕೆ ಚೆನ್ನಾಗಿರುತ್ತೆ. ಇನ್ನು ಬೇರೆದ್ರ ಜೊತೆ ಇಡ್ಲಿ ದೋಸೆ ಜೊತೆ ಎಲ್ಲ ಅಷ್ಟು ಚೆನ್ನಾಗಿರಲ್ಲ. ಚಪಾತಿ ಮುದ್ದೆಗೆ ಹುಳಿ ಹುಳಿಯಾಗಿ ಸಿಹಿಸಿಯಾಗಿ ಒಂಥರ ಚೆನ್ನಾಗಿರುತ್ತೆ ಇದು. ಒಳ್ಳೆ ಪುಳಿಯೋಗರೆ ತಿಂದಂಗೆ ಅನಿಸುತ್ತೆ. ಇನ್ನೊಂದು ಏನು ಗೊತ್ತಾ ಫ್ರೆಂಡ್ಸ್, ಸ್ಮಾಲ್ ಟಿಪ್ಸು. ಈ ಒಗ್ಗರಣೆ ನಾವು ಅವಾಗವಾಗ ಹಾಕೊಳ್ಳೋ ಬದಲು ಒಂದಷ್ಟು ಒಗ್ಗರಣೆ ಮಾಡಿಬಿಟ್ಟು ಒಂದು ಬಾಕ್ಸಲ್ಲಿ ಹಾಕಿ ಇಟ್ಕೊಂಡ್ಬಿಡ್ಬೇಕು. ಅಂದರೆ ಎಣ್ಣೆ, ಸಾಸಿವೆ, ಕರಿಬೇವು ಎಲ್ಲ ಅರ್ಜೆಂಟ್ ಇರೋವಾಗ ಒಂದು ಸ್ವಲ್ಪ ತೆಗೆದು ಹಂಗೆ ಹಾಕ್ಬಿಟ್ರೆ ಆಗುತ್ತೆ. ಚಟ್ನಿಗಾಗಲಿ ಯಾವುದಕ್ಕಾದ್ರೂ ಒಗ್ಗರಣೆ ಹಾಕಬೇಕು ಅಂದರೆ ಒಂದು ಬಾಕ್ಸಲ್ಲಿ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡ್ಬಿಟ್ಟಿದ್ರೆ ಏನೂ ಆಗೋಲ್ಲ, ಚೆನ್ನಾಗಿರುತ್ತೆ. ಸ್ವಲ್ಪ ನೀರು ಕೊಡು. ಇದು ಸ್ವಲ್ಪ ನೀರು ಹಾಕೋತೀನಿ, ಏನಕ್ಕೆ ಅಂದರೆ ಬೆಂಡೆಕಾಯಿ ಹಾಕಿದ್ಮೇಲೆ ಅದು ಇದಾಗ್ಬಿಡುತ್ತೆ, ಗಟ್ಟಿ ಆಗ್ಬಿಡುತ್ತೆ ಸಾರು. ಇದು ಖಾರ ಚೆನ್ನಾಗಿ ಕುದಿಬೇಕು. ಒಂದು ಸ್ವಲ್ಪ ನೀರು ಹಾಕೋತೀನಿ. ಇಷ್ಟು ನೀರು ಸಾಕು, ತೋರಿಸ್ತೀನಿ ನೋಡಿ. ಇಷ್ಟು ನೀರು ಇಷ್ಟು ಮಾಡ್ಕೊಳ್ಳಿ. ಇದು ಹಿಂಗಾದ್ಮೇಲೆ ನೀವು ಬೆಂಡೆಕಾಯಿ ಹಾಕೋತೀರಲ್ಲ, ಆವಾಗ ಫುಲ್ಲು ಗಟ್ಟಿ ಆಗ್ಬಿಡುತ್ತೆ. ಇವಾಗ ಒಂದು ಸ್ವಲ್ಪ ಉಪ್ಪು ಹಾಕೋಣ. ಉಪ್ಪು ಹಾಕಿ ಖಾರ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಖಾರ ಚೆನ್ನಾಗಿ ಬೇಯಿಸ್ಕೊಂಡಷ್ಟು ಖಾರ ಮಸಾಲೆ ವಾಸನೆ, ಖಾರ ಖಾರ ಹಸಿ ವಾಸನೆ ಎಲ್ಲ ಹೊಟ್ಟೋಗ್ಬಿಟ್ಮೇಲೆ ಬೆಂಡೆಕಾಯಿ ಹಾಕಿ ಒಂದೇ ಒಂದು ಕುದಿ, ಒಂದೆರಡು ಕುದಿ ಕುದಿಸ್ಬಿಟ್ಟು ಇಳಿಸ್ಬಿಟ್ರೆ ಆಯಿತು. ಉಪ್ಪು ನೋಡಿ ಹಾಕೊಳ್ಳಿ ರುಚಿಗೆ ತಕ್ಕಷ್ಟು.
ನೋಡಿ, ಸಾರು ಕುದೀತಾ ಇದೆ. ಈ ಥರ ಚೆನ್ನಾಗಿ ಕುದಿಬೇಕು. ಆ ಹಸಿ ಮಸಾಲೆ ಖಾರ ವಾಸನೆ ಎಲ್ಲ ಹೋಗಬೇಕು. ನೋಡಿ, ಚೆನ್ನಾಗಿ ಕುದೀತಾ ಇದೆ. ಈಗ ನಾನು ಬೆಂಡೆಕಾಯಿನ ಹಾಕ್ತೀನಿ. ನೋಡಿ, ಇವಾಗ ಸಾರು ಇದು ಅಷ್ಟು ನೀರು ಮಾಡಿಕೊಂಡ್ರೆ ಸರಿಯಾಗಿ ಗಟ್ಟಿ ಆಗುತ್ತೆ. ಇದು ಬೆಂಡೆಕಾಯಿ ಸ್ವಲ್ಪ ಇದಾದರೆ, ಬೆಂದರೆ ಅದು ಸ್ವಲ್ಪ ಸಾರೆಲ್ಲ ಎಳ್ಕೊಳ್ಳುತ್ತೆ. ನೋಡಿ, ಈ ಥರ ಆಗುತ್ತೆ. ಒಂದೆರಡು ಕುದಿ ಬೇಯಿಸ್ಬಿಟ್ಟು ಇಳಿಸಿದ್ರೆ ಆಯಿತು. ಇಷ್ಟೇ ಅಡುಗೆ ಇದು. ತುಂಬ ಚೆನ್ನಾಗಿರುತ್ತೆ, ತಿನ್ನಿ ಮಾಡಿಕೊಂಡು. ಮುದ್ದೆ ಜೊತೆಗೆ, ಅನ್ನದ ಜೊತೆಗೆ, ಚಪಾತಿ ಜೊತೆಗೆ ಎಲ್ಲ ಚೆನ್ನಾಗಿರುತ್ತೆ. ಆಮೇಲೆ ಬೆಂಡೆಕಾಯಿ ತುಂಬಾ ಒಳ್ಳೆಯದು, ಶುಗರ್ ಅವ್ರಿಗೆ ಎಲ್ಲರಿಗೂ ಒಳ್ಳೆಯದು ಬೆಂಡೆಕಾಯಿ. ಅದರಲ್ಲಿ ಫೈಬರು ಎಲ್ಲ ಇರುತ್ತೆ. ಈ ಶುಗರ್ ಇರೋರು ನೋಡಿ, ರಾತ್ರಿ ಹೊತ್ತು ಲೋಟದಲ್ಲಿ ಬೆಂಡೆಕಾಯಿನ ಸೀಳ್ಬಿಟ್ಟು ಇಟ್ಟು ಬೆಳಗ್ಗೆ ನೀರು ಕುಡಿತಾರಲ್ಲ, ಸೊ ಅದು ಶುಗರ್ ತುಂಬ ಒಳ್ಳೆಯದು ಅಂತಾರೆ. ಶುಗರ್ ಅಂತಲೇ ಅಲ್ಲ, ಎಲ್ರಿಗೂ ನಮ್ಮ ನಾರ್ಮಲ್ ನಮ್ಮಂಥವ್ರಿಗೂ ಶುಗರ್ ಇಲ್ಲದವ್ರಿಗೂ ಒಳ್ಳೆಯದೇನೆ ಇದು. ಮೋಷನ್ಗೆ ಎಲ್ಲ ಈಸಿಯಾಗಿ ಆಗುತ್ತೆ. ಚೆನ್ನಾಗಿ ತಿನ್ನಬೇಕು ಬೆಂಡೆಕಾಯಿ, ಭಾಳ ಒಳ್ಳೆಯದು ಬೆಂಡೆಕಾಯಿ. ನೋಡಿ, ಇವಾಗ ಬೆಂಡೆಕಾಯಿ ಬೆಂದಿದೆ. ಬೆಂಡೆಕಾಯಿ ಏನು ಒಂದು ಎರಡು ಕುದಿಗೆ ಬೆಂದೋಗ್ಬಿಡುತ್ತೆ. ಚೆನ್ನಾಗಿ ಫ್ರೈ ಬೇರೆ ಮಾಡಿರ್ತೀವಲ್ವ, ಚೆನ್ನಾಗಿ ಫ್ರೈ ಮಾಡಿದ್ರೆ ಏನು ತುಂಬ ಬೇಯಿಸೋ ಅಷ್ಟೇನಿರಲ್ಲ. ಆಮೇಲೆ ನಿಮಗೆ ಆ ಲೋಳೆ ಲೋಳೆ ಬರುತ್ತಲ್ಲ, ಅದು ಇರಲ್ಲ. ನೋಡಿ ಹೆಂಗಿದೆ ಈಗ. ನೋಡಿ, ಸಾರು ಸ್ವಲ್ಪ ಗಟ್ಟಿ ಆಯಿತು. ಇನ್ನೂ ಸ್ವಲ್ಪ ಬೆಂಡೆಕಾಯಿ ಸಾರು ಆರಿದ್ಮೇಲೆ ಇನ್ನೂ ಗಟ್ಟಿ ಆಗಿಬಿಡುತ್ತೆ. ಅದಕ್ಕೆ ಒಂದು ಮೀಡಿಯಮ್ ಇದಾಗಿ ಮಾಡ್ಕೊಳ್ಳಿ, ತುಂಬ ಗಟ್ಟಿನೂ ಅಲ್ಲ, ತುಂಬ ನೀರು ಅಲ್ಲ, ಒಂದು ಹದವಾಗಿ ಮಾಡಿಕೊಂಡ್ರೆ ತುಂಬ ಚೆನ್ನಾಗಿ ಬರುತ್ತೆ. ಸಾರು ತುಂಬಾ ಚೆನ್ನಾಗಾಗಿದೆ, ನಾನು ಟೇಸ್ಟ್ ಮಾಡಿದ್ದೀನಿ, ತುಂಬ ಚೆನ್ನಾಗಿದೆ ನೋಡಿ. ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೋತೀನಿ ಫ್ರೆಂಡ್ಸ್. ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ದಯವಿಟ್ಟು ಕಮೆಂಟ್ ಮಾಡಿ, ಲೈಕ್ ಮಾಡಿ, ಪ್ಲೀಸ್ ಪ್ಲೀಸ್. ಮಾತಾಡಿರೋದ್ರಲ್ಲಾಗಲಿ ಏನೇ ಅದರೆಲ್ಲ ಏನಾದರೂ ಒಂದು ಸ್ವಲ್ಪ ತಪ್ಪಿದ್ರು ಸಾರಿ ಮಾಡ್ಕೊಳ್ಳಿ, ಏನಾದರೂ ಮಾತು ಸರಿಗೆ ಆಡಿಲ್ಲ ಅಂದರೆ. ನೋಡಿ, ಓಕೆ. ನೋಡಿ, ನನ್ನ ಪ್ರೀತಿಯ ವೀಕ್ಷಕರೇ, ನನ್ನ ಯೂಟ್ಯೂಬ್ ಫ್ರೆಂಡ್ಸ್ ಎಲ್ಲರಿಗೂ ಬೆಂಡೆಕಾಯಿ ಗೊಜ್ಜು ರೆಡಿಯಾಗಿದೆ ನೋಡಿ, ಈ ಥರ ಆಗುತ್ತೆ. ಇದನ್ನು ಒಳ್ಳೆ ಮುದ್ದೆ ಮಾಡಿಕೊಂಡು ಚೆನ್ನಾಗಿ ಪಕ್ಕದಲ್ಲಿ ಸಾರು ಹಾಕ್ಕೊಂಡು ತಿಂದರೆ ಸಖತ್ತಾಗಿರುತ್ತೆ. ಇದಕ್ಕೆ ಬೇಕು ಅಂದರೆ ನೀವು ಹಪ್ಳ ಸಂಡಿಗೆ ಕರ್ಕೋಬೋದು, ಚೆನ್ನಾಗಿರುತ್ತೆ ಇದ್ರ ಜೊತೆಗೆ. ಇನ್ನೇನು ಬೇರೆ ಚೆನ್ನಾಗಿರಲ್ಲ, ಯಾಕಂದರೆ ಹುಳಿ ಹುಳಿ ಇರುತ್ತೆ ಸ್ವಲ್ಪ, ಸ್ವಲ್ಪ ಬೆಲ್ಲ ಹಾಕಿರ್ತೀವಿ, ಒಂಥರ ಚೆನ್ನಾಗಿರುತ್ತೆ. ಬಟ್ ಮೆಣಸಿನ ಪುಡಿ ನಾನು ಮಾಡಿದ ಥರ ಮಾಡಿ, ಇದಕ್ಕೆ ತುಂಬಾ ಚೆನ್ನಾಗಿ ಟೇಸ್ಟ್ ಕೊಡುತ್ತೆ. ಸೊ ಇಲ್ಲಿಗೆ ನಂದು ಬೆಂಡೆಕಾಯಿ ಕತೆ ಮುಗೀತು, ಬೆಂಡೆಕಾಯಿ ಗೊಜ್ಜಿನ ಕತೆ ಮುಗೀತು. ಸೊ ನಾಳೆ ಭೇಟಿ ಆಗೋಣ. ಎಲ್ಲರೂ ಆರಾಮಾಗಿರಿ, ಎಲ್ಲರೂ ಕ್ಷೇಮವಾಗಿರಿ. ಮಳೆ ಬರೋಗಾಲ, ಯಾರು ಹೊರಗಡೆ ಮರದ ಹತ್ರ ಆಗಲಿ ಲೈಟ್ ಕಂಬದ ಹತ್ರ ಆಗಲಿ ನಿಂತ್ಕೋಬೇಡಿ, ಗಾಳಿ ಎಲ್ಲ ಬಂದರೆ ಬೀಳುತ್ತೆ. ಆದಷ್ಟು ಸೇಫಾಗಿರಿ.